ಕರ್ನಾಟಕದ ರಾಜಕಾರಣದಲ್ಲಿ ಜನನಾಯಕ ಎಂದು ಗುರುತಿಸಲ್ಪಡುವ ಸಿದ್ದರಾಮಯ್ಯ ಅವರ ಜೀವನ ಕಥೆ ಹೋರಾಟ, ಪರಿಶ್ರಮ ಮತ್ತು ಜನಸೇವೆಯ ಒಬ್ಬ ನಿಜವಾದ ಉದಾಹರಣೆ. ಮೈಸೂರಿನ ಸುತ್ತಮುತ್ತಲಿನ ಒಂದು ಸಣ್ಣ ಗ್ರಾಮದಲ್ಲಿ ಸಾಮಾನ್ಯ ರೈತ ಕುಟುಂಬದಲ್ಲಿ ಜನಿಸಿದ ಅವರು ಬಾಲ್ಯದಲ್ಲೇ ದಾರಿದ್ರ್ಯದ ಸಂಕಟವನ್ನು ನೋಡಿದವರು. ಶಾಲೆಗೆ ಹೋಗಲು ಕಾಲ್ನಡಿಗೆಯಲ್ಲೇ ಹಲವು ಕಿಲೋಮೀಟರ್ ನಡೆದು ಪುಸ್ತಕಗಳಿಗಿಂತಲೂ ಜೀವನವೇ ಅವರಿಗೆ ಪಾಠ ಕಲಿಸಿತು. ಓದು ಪ್ರೀತಿಸಿದ ಅವರು ದಿನದಂದು ಜಾನುವಾರು ಮೇಯಿಸುತ್ತಾ ರಾತ್ರಿ ದೀಪದ ಬೆಳಕಿನಲ್ಲಿ ಪುಸ್ತಕ ಓದುತ್ತಿದ್ದರು. ಕಾನೂನು ಶಿಕ್ಷಣ ಪಡೆದ ನಂತರ ವಕೀಲರಾಗುವ ಕನಸು ನನಸಾಯಿತು. ವಕೀಲತೆಯ ಜೊತೆಗೂ ಜನರ ಸಮಸ್ಯೆಗಳನ್ನು ನೇರವಾಗಿ ಕೇಳಿ ಪರಿಹರಿಸಲು ತೊಡಗಿದಾಗ ಜನರು ಅವರಲ್ಲಿ ನಾಯಕತ್ವವಿರುವುದನ್ನು ಗಮನಿಸಿದರು. ಆ ಸಮಯದಲ್ಲಿ ರಾಜಕೀಯ ಪ್ರವೇಶಿಸುವುದು ಅವರ ಗುರಿ ಇರಲಿಲ್ಲ. ಆದರೆ ಜನರ ಒತ್ತಾಯ ಮತ್ತು ಸ್ಥಳೀಯ ಹೋರಾಟಗಳಲ್ಲಿ ಕಾಣಿಸಿಕೊಂಡ ಧೈರ್ಯ ರಾಜ್ಯ ರಾಜಕೀಯಕ್ಕೆ ಅವರನ್ನು ಎಳೆಯಿತು. ರಾಜಕೀಯ ಜೀವನದ ಮೊದಲ ಹಂತದಲ್ಲಿ ಅನೇಕ ಸೋಲುಗಳು ಸಿದ್ದರಾಮಯ್ಯನನ್ನ ಕಲುಕಿದರೂ ಅವು ಅವರ ಮನಸ್ಸ ಹಾಳು ಮಾಡಲಿಲ್ಲ. ಸೋಲುಗಳನ್ನ ಪಾಠವನ್ನಾಗಿ ಮಾಡಿಕೊಂಡ ಅವರು ಮತ್ತೆ ಮತ್ತೆ ಜನರ ಮಧ್ಯೆ ಹೋಗಿ ಕೆಲಸ ಮಾಡತೊಡಗಿದರು. ರೈತ, ಬಡವ, ಅಲ್ಪಸಂಖ್ಯಾತರು, ಹಿಂದುಳಿದ ವರ್ಗ ಇವರ ಹೋರಾಟವನ್ನ ತಮ್ಮ ಹೋರಾಟವನ್ನಾಗಿ ಮಾಡಿಕೊಂಡ ಅವರು ಜನಪ್ರಿಯ ನಾಯಕನಾಗಿ ಬೆಳೆದರು. ಸಚಿವ ಸ್ಥಾನದಲ್ಲಿ ಇದ್ದಾಗಲೂ ಜನಗಳ ಸಮಸ್ಯೆಗಳನ್ನ ಪರಿಹರಿಸುವಲ್ಲಿ ಕಠಿಣ ನಿರ್ಧಾರಗಳನ್ನ ತೆಗೆದುಕೊಂಡರು. ಅವರ ನೇರ ಮಾತು, ಸರಳ ಬದುಕು ಮತ್ತು ಅಧಿಕಾರದ ಮುಂದೆ ತಲೆಯೊಗ್ಗದ ಸ್ವಭಾವ ಅವರನ್ನು ಭಿನ್ನ ರಾಜಕಾರಣಿಯಾಗಿ ಗುರುತಿಸಿತು. ಜೀವನದಲ್ಲಿದ್ದ ತಿರುವುಗಳಲ್ಲಿ ಒಂದು, ರಾಷ್ಟ್ರ ರಾಜಕೀಯನ ಒತ್ತಡದಲ್ಲಿ ಪಕ್ಷ ಬದಲಾವಣೆ ಮಾಡಿದರೂ ಜನರ ಬೆಂಬಲ ಅವರನ್ನು ಬಿಡಲಿಲ್ಲ. ಏಕೆಂದ್ರೆ ಸಿದ್ದರಾಮಯ್ಯ ಜನರ ನಡುವೆ ಬೆಳೆದವರು, ಜನರ ಮಾತನ್ನ ಕೇಳಿ ಕೆಲಸ ಮಾಡಿದವರು. ಮುಖ್ಯಮಂತ್ರಿಯಾಗಿದ ನಂತರ ಅವರು ಜಾರಿಗೆ ತಂದ ಅನ್ನಭಾಗ್ಯ, ಕ್ಷೀರಭಾಗ್ಯ, ಶೂಭಾಗ್ಯ, ವಿದ್ಯಾಶ್ರಯ, ನಿರುದ್ಯೋಗ ಭತ್ಯೆ, ಭೂಮಿಲಿನ ರೈತರ ನೆರವು, ಸಮಾನ ಶಿಕ್ಷಣ, ಬಡ ಮಹಿಳೆಯರ ಹಕ್ಕು, ಯುವಕರಿಗೆ ಅವಕಾಶಗಳು ಇವೆಲ್ಲ ಸಾಮಾನ್ಯ ಜನರ ಜೀವನಕ್ಕೆ ನೇರವಾಗಿ ಸ್ಪರ್ಶಿಸಿದ ಯೋಜನೆಗಳು. ಅವರ ಆಡಳಿತ ಶೈಲಿಯಲ್ಲಿರುವ ಸಮಾನತೆ ಮತ್ತು ನ್ಯಾಯ ಎಂಬ ಮಂತ್ರ ಅವರನ್ನ ರಾಜ್ಯದ ಹೆಚ್ಚು ಜನರ ಹೃದಯದಲ್ಲಿ ಸ್ಥಿರಗೊಳಿಸಿತು. ವಿರೋಧಿಗಳು ಟೀಕೆ ಮಾಡಿದರೂ ಅವರು ಟೀಕೆಗಳಿಗೆ ಉತ್ತರ ಕೊಡುವ ಬದಲು ಕೆಲಸದ ಮೂಲಕ ಪ್ರತಿಕ್ರಿಯೆ ನೀಡುವುದನ್ನೇ ಆಯ್ಕೆ ಮಾಡಿಕೊಂಡವರು. ಎರಡನೇ ಬಾರಿ ಮುಖ್ಯಮಂತ್ರಿಯಾಗುವುದು ಅವರ ಜೀವನಯಾತ್ರೆಯ ದೊಡ್ಡ ತಿರುವು. ಸಾಮಾನ್ಯ ಕುಟುಂಬದ ಮಗನಾಗಿ ಅನೇಕ ಹೋರಾಟಗಳನ್ನು ಎದುರಿಸಿ ಮತ್ತೆ ಅಧಿಕಾರಕ್ಕೆ ಮರಳುವುದು ರಾಜ್ಯ ರಾಜಕೀಯದಲ್ಲೇ ಅಪರೂಪದ ಸಾಧನೆ. ಇಂದು ಸಿದ್ದರಾಮಯ್ಯವರನ್ನು ನೋಡಿ ಜನರು ಕೇವಲ ರಾಜಕಾರಣಿಯನ್ನೇ ನೋಡುವುದಿಲ್ಲ.
ಹೋರಾಟದಿಂದ ಬಂದ ನಾಯಕ, ಸಮಾಜದಲ್ಲಿನ ಅಸಮಾನತೆಯನ್ನು ಮುರಿದು ಸಮಾನತೆ ತರಲು ಶ್ರಮಿಸಿದ ವ್ಯಕ್ತಿ, ಬಡವರ ಪರ ಹೋರಾಡುವ ಧೈರ್ಯಶಾಲಿ ಮತ್ತು ಅಧಿಕಾರದ ಕುರ್ಚಿಕ್ಕಿಂತಲೂ ಜನರ ಕುಶಲ ಮುಖ್ಯವಾಗಿ ನೋಡುವ ನಾಯಕ ಎಂಬ ಭಾವನೆ ಬೆಳೆದಿದೆ. ಗ್ರಾಮದಿಂದ ರಾಜ್ಯದ ಶಿಖರವರೆಗೆ ಅವರ ಪಯಣ ದುಡಿತ, ನಂಬಿಕೆ ಮತ್ತು ಜನಪ್ರೇಮದ ಉದಾಹರಣೆಯಾಗಿದೆ. ಒಬ್ಬ ಸಾಮಾನ್ಯ ವ್ಯಕ್ತಿಯು ಕನಸಿನಿಂದ, ಪರಿಶ್ರಮದಿಂದ ಮತ್ತು ಜನನಿಷ್ಠೆಯಿಂದ ಏನು ಸಾಧಿಸಬಹುದು ಎಂಬುದಕ್ಕೆ ಸಿದ್ದರಾಮಯ್ಯ ಅವರ ಜೀವನವೇ ಉತ್ತರ.